ಜಗತ್ತಿನಾದ್ಯಂತ ಶಿವರಾತ್ರಿ ಹಬ್ಬವನ್ನು ಕೊಂಡಾಡುವಂತಹ ಸಂದರ್ಭ ಇದೇ ಇಪ್ಪತ್ತಾರನೇ ತಾರೀಕಿನಂದು ವಿಶೇಷವಾಗಿ ಎಲ್ಲ ಕಡೆಗಳಲ್ಲಿ ಶಿವರಾತ್ರಿ ಆಚರಣೆ ಮಾಡಲಾಗ್ತಾ ಇದೆ. ಪ್ರಮುಖವಾಗಿ ನಾವು ಎಲ್ಲ ದೇವಾಲಯಗಳಿಗೂ ಹೋಲಿಕೆ ಮಾಡಿದರೆ Dharmasthala ದಲ್ಲಿ ವಿಶೇಷವಾಗಿ ಶಿವರಾತ್ರಿಯನ್ನು ಕೊಂಡಾಡಲಾಗುತ್ತೆ. ಬೇರೆ ಬೇರೆ ಕಡೆಗಳಿಂದ, ಬೆಂಗಳೂರು ಆಗಿರ್ಬೋದು, ಕರ್ನಾಟಕದ ಬೇರೆ ಭಾಗಗಳಿಂದ, ದೇಶದ ಬೇರೆ ಬೇರೆ ಭಾಗಗಳಿಂದ ಇಲ್ಲಿಗೆ ಭಕ್ತರು ಬರ್ತಾರೆ. ಅದೂ ಕೂಡ ಪಾದಯಾತ್ರಿಗಳು ಕಾಲ್ನಡಿಗೆ ಮೂಲಕ ಈ ಕ್ಷೇತ್ರಕ್ಕೆ ಬರ್ತದೆ. ಕ್ಷೇತ್ರದ ಒಂದು ಸಾನ್ನಿಧ್ಯ ಆಗಿರ್ಬೋದು, ಕ್ಷೇತ್ರದ ಕಾರಣಿಕ ಆಗಿರ್ಬೋದು ಇರೋದ್ರಿಂದನೇ ನೂರಾರು ಕಿಲೋಮೀಟರ್ಗಳ ಗಟ್ಟಲೆ ಅವರು ಕಾಲ್ನಡಿಗೆ ಮೂಲಕ ಬಂದು ಈ ಪುಣ್ಯಕ್ಷೇತ್ರ ನೇತ್ರಾವತಿಯಲ್ಲಿ ಸ್ನಾನ ಮಾಡಿ ನಂತರ ದೇವಾಲಯಕ್ಕೆ ಬಂದು ದರ್ಶನ ಪಡೆದುಕೊಂಡು ಹೋಗ್ತಾರೆ. ಈ ವಿಚಾರದ ಬಗ್ಗೆ ಸಂಬಂಧಪಟ್ಟಂತೆ ಶಿವರಾತ್ರಿ, ಅದರ ಜೊತೆಗೆ ಈ ಕಾಲ್ನಡಿಗೆ ಪಾದಯಾತ್ರಿಗಳು ಯಾಕೆ ಬರ್ತಾರೆ ಅನ್ನುವಂಥದ್ದು ಕೂಡ ನಿಮಗೊಂದು ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಅದ್ರ ಬಗ್ಗೆ ಎಲ್ಲ ಮಾತಾಡ್ಲಿಕ್ಕೆ ನಮ್ಮ ಜೊತೆಗೆ ವೀರು ಶೆಟ್ಟಿ ಇದ್ದಾರೆ. ಪೂಜ್ಯ ಖಾವಂದರ ಮುಖ್ಯ ಕಾರ್ಯದರ್ಶಿ ಆಗಿರುವಂಥ ವೀರು ಶೆಟ್ಟಿ ನಮ್ಮ ಜೊತೆಗೆ. ಸರ್ ನಮಸ್ತೆ.
ನಮಸ್ಕಾರ. ನಮಸ್ಕಾರ.
ಸಾಮಾನ್ಯವಾಗಿ ಪಾದಯಾತ್ರಿಗಳು ಬಂದಂಥ ಸಂದರ್ಭದಲ್ಲಿ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ನೇರವಾಗಿ ಬರ್ತಾರೆ, ಹೋಗ್ತಾರೆ, ಅವ್ರಿಗೇನು ಸರಿಯಾದ ಮಾಹಿತಿ ಇರೋದಿಲ್ಲ. ಆದ್ರೆ Dharmasthala ದಲ್ಲಿ ಒಂದು ನೋಡಿದ್ರೆ ಅಚ್ಚುಕಟ್ಟಾಗಿರುತ್ತೆ. ಮಾಹಿತಿ ಕಚೇರಿ ಇರುತ್ತೆ, ಎಸ್ ಡಿ ಎಂ ಆಸ್ಪತ್ರೆಯಿಂದ ಆರೋಗ್ಯ ಸೇವೆ ಇರುತ್ತೆ, ಪೊಲೀಸ್ನವರ ವ್ಯವಸ್ಥೆ ಇರುತ್ತೆ, ಎಲ್ಲ ರೀತಿಯ ಬಂದವರಿಗೆ ಪಾನೀಯ ಕೊಟ್ಟು ಒಳಗಡೆ ಕರೆಯುವಂತ ಕೆಲಸ ಆಗುತ್ತೆ. ಎಂತ ಒಂದು ವಿಭಿನ್ನತೆ ಅಂತ.
ಓಂ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ನಮ್ಮ ಶ್ರೀ ಕ್ಷೇತ್ರ Dharmasthala ದಲ್ಲಿ ಶಿವರಾತ್ರಿಯಲ್ಲಿ ಯಾವುದೇ ಒಂದು ವಿಶೇಷವಾದ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸುವುದಿಲ್ಲ. ಆದರೆ ಕಾರ್ಯಕ್ರಮಗಳು ಅದೃಷ್ಟಕ್ಕೆ ದೊಡ್ಡ ರೀತಿಯಲ್ಲಿ ಜರಾಗ್ತಾ ಹೋಗ್ತದೆ. ನಾವು ಇಲ್ಲಿ ಸಾಧಾರಣ ಎರಡು ತಿಂಗಳ ಮೊದಲಿಂದಲೇ ಇದಕ್ಕೆ ತಯಾರಿ ಮಾಡುತ್ತೇವೆ. ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಆದೇಶ ಹಾಗೂ ಶ್ರೀ ಹರ್ಷೇಂದ್ರ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಕೆಲಸಗಳನ್ನು ಮೊದಲಾಗಿಯೇ ನಾವು ಆಯೋಜಿಸುತ್ತೇವೆ. ಹಾಗೆ ಸಾಧಾರಣ ಒಂದೂವರೆ ತಿಂಗಳ ಮೊದಲೇ ಸಾಧಾರಣ ಆ ಕಡೆಯಿಂದ ಚಾರ್ಮಾಡಿ, ಗುಂಡ್ಯ, ಕೊಟ್ಟಿಗೆಹಾರ ಮಾರ್ಗವಾಗಿ ಸಾಧಾರಣ ಒಂದು ನಲವತ್ತೈದು ಐವತ್ತು ಬ್ಯಾನರ್ಗಳನ್ನು ಅಳವಡಿಸ್ತೇವೆ. ಆ ಬ್ಯಾನರ್ಗಳಲ್ಲಿ ಪಾದಯಾತ್ರಿಗಳು ಹೇಗೆ ನಡ್ಕೊಂಡು ಬರಬೇಕು, ಯಾವ ರೀತಿಯಲ್ಲಿ ಅವರು ಜನರೊಂದಿಗೆ ವರ್ತಿಸಬೇಕು, ಬರುವಾಗ ವಾಹನಗಳ ಬರುವಂಥ ಸಂದರ್ಭದಲ್ಲಿ, ವಾಹನ ದಟ್ಟಣೆಯ ಸಂದರ್ಭದಲ್ಲಿ ಯಾವುದು ಅವರು ಮುನ್ಸೂಚನೆಗಳನ್ನು ಪಡೆದುಕೊಳ್ಬೇಕು, ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ಬ್ಯಾನರ್ನಲ್ಲಿ ನಾವು ನಮೂದಿಸಿರ್ತೇವೆ. ಅಂದರೆ ಪೂಜ್ಯ ಹೆಗ್ಗಡೆಯವರು ತಿಳಿಸಿದಂತೆ ಅವರು ಹಾಕಿದ ಅಂಗಿಗಳ ಹಿಂದುಗಡೆ ಯಾವುದೋ ಒಂದು ಓವರ್ ಕೋಟ್ ಹಾಕಿ ಅದರ ಮೇಲೆ ರಿಫ್ಲೆಕ್ಟರ್ಗಳನ್ನು ಅಳವಡಿಸಿಕೊಂಡು ಬಂದರೆ ಹಿಂದಿನಿಂದ ಬರುವ ವಾಹನಗಳಿಗೆ ಇವರು ಪಾದಯಾತ್ರಿಗಳು ಅಂತ ಗೊತ್ತಾಗ್ತದೆ. ಹಾಗೆ ಆ ಪಾದಯಾತ್ರಿಗಳಿಗೂ ಇವರು ವಾಹನ ಚಾಲಕರಿಗೂ ಕೂಡ ಜಾಗೃತಿ ಮಾಡುವಂತಹ ಸೂಚನೆಗಳನ್ನು ನಾವು ತುಂಬ ಅದರಲ್ಲಿ ಬರೆದಿರ್ತೇವೆ. ಹಾಗೆ ಪಾದಯಾತ್ರಿಗಳು ಕೂಡ ವಾಹನಗಳ ದಟ್ಟಣೆಯನ್ನು ಹೇಗೆ ಎದುರಿಸಬೇಕು, ಯಾವ ರೀತಿಯಲ್ಲಿ ದಾರಿಯಲ್ಲಿ ಬರುವಾಗ ಎಡಬದಿಯಲ್ಲಿ ನಡ್ಕೊಂಡು ಬರಬೇಕು, ಹಾಗೂ ಮಾರ್ಗವನ್ನು ಬಿಟ್ಟು ಎಡಬದಿಯಲ್ಲಿ ಜಾಗ ಇರುವಲ್ಲಿ ನಡ್ಕೊಂಡು ಬರಬೇಕು, ವಾಹನಗಳ ಹಾರ್ನ್ಗಳನ್ನು ಕಿವಿಗೊಟ್ಟು ಕೇಳಿ ಯಾವ ರೀತಿ ನಡ್ಕೊಂಡು ಬರಬೇಕು ಅನ್ನುವಂಥ ಎಲ್ಲ ಸೂಚನೆಗಳನ್ನು, ಹಾಗೂ ಅವರು ಮಾಡುವ ಕ್ಯಾಂಪುಗಳಲ್ಲಿ ಕೂಡ ಅವರು ಚೆನ್ನಾಗಿ ಒಳ್ಳೆಯ ರೀತಿಯಲ್ಲಿ ವರ್ತಿಸಬೇಕು. ಮತ್ತು ಪ್ಲಾಸ್ಟಿಕ್, ಆದಷ್ಟು ಪ್ಲಾಸ್ಟಿಕ್ ಬಾಟಲ್ಗಳನ್ನು ಉಪಯೋಗ ಮಾಡದೆ ಪ್ಲಾಸ್ಟಿಕ್ ರಹಿತ ಅವರು ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು. ಪ್ಲಾಸ್ಟಿಕ್ ಬಾಟಲನ್ನು ಉಪಯೋಗ ಮಾಡಬೇಕಾದ್ರೂ ಕೂಡ ಅವರು ಅವರ ಚೀಲಗಳಲ್ಲಿ ಹಾಕೊಂಡು ಬಂದು ಎಲ್ಲಿಯಾದರೂ ಒಂದು ದೊಡ್ಡ ಇದರಲ್ಲಿ ಕಸದ ಬುಟ್ಟಿಯಲ್ಲಿ ಹಾಕುವಂಥ ವ್ಯವಸ್ಥೆ ಮಾಡಬೇಕು. ಇದು ಎಂಥ ಎಲ್ಲ ಸೂಚನೆಗಳನ್ನು ಕೂಡ ನಾವು ಆ ಬೋರ್ಡ್ಗಳಲ್ಲಿ ಕೊಡ್ತೇವೆ. ಸಾಧಾರಣ ಇದನ್ನು ಒಂದೂವರೆ ತಿಂಗಳ ಮೊದಲೇ ನಾವು ಈ ಎಲ್ಲ ಕಡೆಗಳಲ್ಲಿ ಒಂದು ಐವತ್ತು ಕಡೆಗಳಲ್ಲಿ ಇದನ್ನು ಅಳವಡಿಸಿದ್ದೇವೆ. ಇದನ್ನು ಪಾಲಿಸ್ತಾರೆ ಜನಗಳು. ಅದೇ ರೀತಿ ಆದರೂ ಕೂಡ ಕೆಲವು ಕಡೆ ಆಕ್ಸಿಡೆಂಟ್ ಆಗ್ತದೆ. ಮೊನ್ನೆ ಯಾವುದೋ ಒಂದು ಹಾಸನದಲ್ಲಿ ಆಗಿದೆ ಅಂತ ಹೇಳಿದರೆ, ಆದರೂ ಕೂಡ ಅವರು ಜನಗಳೆಲ್ಲ ಸ್ವಲ್ಪ ಈ ಸೂಚನೆಗಳನ್ನು ಪಾಲಿಸದೇ ಇರುವ ಕಾರಣ ಕೆಲವು ಆಗ್ತದೆ ಹೊರತು ಅದು ಕೂಡ ಹಗಲಲ್ಲಿ, ರಾತ್ರಿ ಆದರೆ ಇದು ರಿಫ್ಲೆಕ್ಟರ್ ಹಂಡ್ರೆಡ್ ಪರ್ಸೆಂಟ್ ಅವರು ತೊಡಗಿಸಿಕೊಳ್ತಾರೆ. ಈಗ ಒಂದು ಕೈಯಲ್ಲಿ ಇಲ್ಲದ್ರೆ ಬೆನ್ನಲ್ಲಿ ರಿಫ್ಲೆಕ್ಟರ್ಗಳನ್ನು ಹಾಕೊಂಡು ಬರ್ತಾರೆ ಅವರು. ಹಾಗೆ ಬಂದ ಯಾತ್ರಾರ್ಥಿಗಳನ್ನು ನಾವು ಶ್ರೀ ಕ್ಷೇತ್ರ Dharmasthala ದಲ್ಲಿ ಇಲ್ಲಿ ಬರುವ ಮೊದಲೇ ಒಂದು ನಾಲ್ಕು ಐದು ಕಡೆ ಕ್ಯಾಂಪ್ಗಳನ್ನು ಮಾಡ್ತೇವೆ. ಈ ಚಾರ್ಮಾಡಿ ಸೈಡಿಂದ ಬರುವವರಿಗೆ, ಹಾಸನ ಸೈಡಿಂದ ಬರುವವರಿಗೆ ನಮ್ಮ ಅಲ್ಲಲ್ಲೇ ಪ್ರಾರಂಭ ಮಾಡ್ತೇವೆ. ಶ್ರೀ Dharmasthala ಮಂಜುನಾಥೇಶ್ವರ ಆಯುರ್ವೇದ ಹಾಸ್ಪಿಟಲಲ್ಲಿ ಅಲ್ಲಿ ಒಂದು ಕ್ಯಾಂಪ್ ಮಾಡ್ತೇವೆ. ಬರುವಂಥ ಭಕ್ತಾದಿಗಳಿಗೆ ಕಾಲು ನೋವು, ಬೆನ್ನು ನೋವು ಏನಾದರೂ ಇರಿದ್ರೆ ಅವರಿಗೆ ಅಲ್ಲಿ ಪ್ರಥಮ ಚಿಕಿತ್ಸೆಯನ್ನು ನೀಡುವಂಥ ವ್ಯವಸ್ಥೆ ಮಾಡಿದ್ದೇವೆ. ಹಾಗೆ ನಾಲ್ಕು ಐದು ಕಡೆಗಳಲ್ಲಿ ಕೂಡ ನಾವು ಪ್ರಥಮ ಚಿಕಿತ್ಸೆಯನ್ನು ಮಾಡ್ತೇವೆ. ಮತ್ತೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಗಂಟೆಯಲ್ಲಿ ನಮ್ಮ ಇಲ್ಲಿ ಶ್ರೀ ಕ್ಷೇತ್ರ S D M medical hospital ಉಜಿರೆಯ ಆಂಬುಲೆನ್ಸ್ ಇಲ್ಲಿ ತಿರುಗ್ತಾ ಇರ್ತದೆ. ಎರಡು ಆಂಬುಲೆನ್ಸ್ಗಳನ್ನು ತಿರುಗುವಾಗೆ ನಾವು ಆಯೋಜನೆ ಮಾಡಿಸಿದ್ದೇವೆ. ಹಾಗೆ ಈ ಎಲ್ಲ ಕ್ಯಾಂಪುಗಳ ಅದಲ್ಲದೆ ಶ್ರೀ ಕ್ಷೇತ್ರ Dharmasthala ದಲ್ಲಿ ನಾವು ಮಹಾದ್ವಾರದ ಎಡಬದಿಯಲ್ಲಿ ಒಂದು ದೊಡ್ಡ ಒಂದು ಇದನ್ನು ತಗಡಿನ ಮಾಡು ಮಾಡಿ ಅದರಡಿಯಲ್ಲಿ ಒಂದು ಪೊಲೀಸಿಗೆ ಒಂದು ಕೌಂಟರ್, ಆಮೇಲೆ ಎನ್ಕ್ವೈರಿ ಆಫೀಸಿಗೆ ಒಂದು ಕೌಂಟರ್, ಆಮೇಲೆ ಮೆಡಿಕಲ್ ಏಡಿಗೆ ಒಂದು ಕೌಂಟರ್, ಆಮೇಲೆ ಶರ್ಬತ್ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ಅಲ್ಲಿ ಕೂಡ ನಾವು ಸಾಧಾರಣ ಹಗಲಿಡೀ ರಾತ್ರಿ ಹನ್ನೊಂದು ಗಂಟೆ ತನಕ ಒಂದು ಎಲ್ಲ ಅವರಿಗೆ ಸೂಚನೆಗಳನ್ನು ಮೈಕದ ಮುಖಾಂತರ ನಾವು ನೀಡ್ತೇವೆ. ಆ ರೀತಿ ಮಾಡಿಕೊಂಡು ಈ ಬಸ್ಸಿನವರು ಕೂಡ ಎಲ್ಲ ನಮಗೆ ಸರಿಯಾಗಿ ಅವರು ಸಪೋರ್ಟ್ ಮಾಡ್ತಾರೆ. ಈ ಮೊದಲೇ ನಾವು ಪೂರ್ವ ತಯಾರಿ ಮೀಟಿಂಗ್ನಲ್ಲಿ ನಾವು ಬಸ್ಸಿನವರಿಗೆ, ಅಂದರೆ K S R T C ಅವರಿಗೆ, ಪೊಲೀಸುಗಳಿಗೆ, ವಿದ್ಯುತ್ ಇದಕ್ಕೆ ನಾವೆಲ್ಲ ಮೊದಲೇ ಮುಂಜಾಗ್ರತೆಗಾಗಿ ಪತ್ರವನ್ನು ಬರೆದಿ ಬರ್ತೇವೆ. ಎಲ್ಲರೂ ನಮಗೆ ಈ ಅನುಕೂಲವನ್ನು ಒದಗಿಸ್ತಾರೆ. ಸಾರ್ವಜನಿಕರಿಗೆ ಕೂಡ ಬೇಕಾದ ವ್ಯವಸ್ಥೆಯನ್ನು ಕೂಡ ಅವರು ತನ್ನಿಂತಾನೇ ಮಾಡಿಕೊಳ್ತಾರೆ. ಹಾಗೆ ನಾವು ಶ್ರೀ ಕ್ಷೇತ್ರದಿಂದ ಮಾಡುವುದಲ್ಲದೆ ಬೇರೆ ಭಕ್ತಾದಿಗಳು ಹಾಗೂ ಕ್ಷೇತ್ರದ ಅಭಿಮಾನಿಗಳು ತುಂಬ ಕಡೆಯಲ್ಲಿ ಅನ್ನದಾನ ವ್ಯವಸ್ಥೆಗಳನ್ನು ಕೂಡ ಮಾಡುವ ವ್ಯವಸ್ಥೆ ಮಾಡಿದ್ದಾರೆ.
ಅದೇ ಆ ಪ್ರಶ್ನೆಯನ್ನು ಕೇಳಬೇಕಂತ ಅನ್ಕೊಂಡೆ. ಯಾಕಂತ ಹೇಳಿದ್ರೆ ಕ್ಷೇತ್ರದಿಂದ ಒಂದು ಕಡೆ ಈ ರೀತಿಯ ಸೇವೆಗಳು ನಡೀತಾ ಇದೆ, ಮತ್ತೊಂದು ಕಡೆ ಈ ಕ್ಷೇತ್ರದ ಅಭಿಮಾನಿಗಳು, ಈ ಕ್ಷೇತ್ರದ ಭಕ್ತಾದಿಗಳು ಅನ್ನದಾನ ಆಗಿರ್ಬೋದು, ಶರ್ಬತ್ ಕೊಡೋದಾಗಿರ್ಬೋದು, ಬೇರೆ ಬೇರೆ ಸೇವೆಗಳನ್ನ ಮಾಡ್ತಾ ಇರ್ತಾರೆ. ಇದಕ್ಕೇನು ಹೇಳಲಿಕ್ಕೆ ಬಯಸ್ತೀರಾ?
ಇದು ಹೇಗೆ ಪ್ರಾರಂಭ ಆಯಿತು ಅಂತ ಹೇಳಿದ್ರೆ, ಕ್ಷೇತ್ರ Dharmasthala ದಲ್ಲಿ Mahashivarathri ದಿವಸ ತುಂಬ ಕ್ರೌಡ್ ಇರುತ್ತದೆ. ಹಾಗೆ ಅದನ್ನು ಆ ಕ್ರೌಡನ್ನು ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಕಷ್ಟ ಅಂತ ಹೇಳ್ಕೊಂಡು ಆ ಒಂದು ವಿಚಾರದಿಂದ Mahashivarathri ಯ ದಿವಸ ರಾತ್ರಿ ಆಹಾರದಾನ, ಅಂದರೆ ಇಲ್ಲಿ ಅನ್ನಪೂರ್ಣದಲ್ಲಿ ಆಹಾರದಾನದ ವ್ಯವಸ್ಥೆ ಇಲ್ಲ. ಇದನ್ನು ಮನಗಂಡ ನಮ್ಮ ಕ್ಷೇತ್ರದ ಭಕ್ತಾದಿಗಳು ಹೊರಗಿನಿಂದ ಬಂದು ಇಲ್ಲಿಗ ನಮ್ಮ ಅನ್ನಪೂರ್ಣದ ಹಿಂಭಾಗದಲ್ಲಿ ಮೈದಾನದಲ್ಲಿ ಮೂರು ನಾಲ್ಕು ಐದು ಕೌಂಟರ್ಗಳನ್ನೆಲ್ಲ ಹಾಕಿ ಅನ್ನದಾನದ ವ್ಯವಸ್ಥೆ, ಅವರಿಗೆ ತಿಂಡಿಯ ವ್ಯವಸ್ಥೆ ಎಲ್ಲ ಮಾಡ್ತಾರೆ. ಅದು ಅಲ್ಲದೆ ಈ ಬಾರಿ ಚಾರ್ಮಾಡಿಯಲ್ಲಿ ಒಬ್ಬರು ಬಸವರಾಜ್ ಅಂತ ಹೇಳಿ ಒಬ್ಬರು ಮಂಜುನಾಥ್ ಕನ್ಸ್ಟ್ರಕ್ಷನ್ ಅಂತ ಬೆಂಗಳೂರಿನವರು, ಅವರು ಕೂಡ ಅವರು ಅಲ್ಲಿ ಚಾರ್ಮಾಡಿಯಲ್ಲಿ ಕೂಡ ಒಂದು ಸಾಧಾರಣ ಒಂದು ಹದ್ ಇಪ್ಪತ್ತೈದು ಸಾವಿರ ಜನಕ್ಕೆ ಅನ್ನದಾನ ಮಾಡುವಂತ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಈಗ ಪ್ರತಿ ವರ್ಷದಿಂದ ವರ್ಷಕ್ಕೆ ಇದು ಜಾಸ್ತಿ ಆಗ್ತಾ ಇದೆ. ಕ್ಷೇ ಬೆಂಗಳೂರಿನಿಂದ ಹಾಸನದಿಂದ ಎಲ್ಲ ಆ ದಾನಿಗಳು ಬಂದು ಅನ್ನದಾನ ಮಾಡುವ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಇದರಿಂದ ಪುಣ್ಯ ಸಿಗ್ತದೆ ಅನ್ನುವಂಥ ಒಂದು ಅವರ ಭಾವನೆಯಿಂದ ಈ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಸಾಮಾನ್ಯವಾಗಿ ವರ್ಷದಿಂದ ವರ್ಷಕ್ಕೆ ಭಕ್ತಾದಿಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ, ಪಾದಯಾತ್ರಿಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಒಂದು ಈ ದೇವಸ್ಥಾನದ ಶಕ್ತಿ ಏನಿದೆ ಅದು ಅದ್ರ ಮೂಲಕ ತೋರ್ಪಡಿಕೆ ಆಗ್ತದೆ ಒಂದನೇದು. ಎರಡನೇ ವಿಚಾರ, ಇಷ್ಟು ನಾನ್ನೂರು ಕಿಲೋಮೀಟರ್, ಐನೂರು ಕಿಲೋಮೀಟರ್, ಕೆಲವು ಏಳ್ನೂರು ಕಿಲೋಮೀಟರ್, ಒಂದು ಸಾವಿರ ಕಿಲೋಮೀಟರ್ ಕೂಡ ಕಾಲ್ನಡಿಗೆ ಮೂಲಕ ಬರೋದುಂಟು. ಇಲ್ಲಿಗೆ ಬಂದಾಗ ನೇತ್ರಾವತಿಯಲ್ಲಿ ಸ್ನಾನ ಮಾಡಿದ್ರೆ ಆ ಎಲ್ಲ ನೋವುಗಳು ದೂರ ಆಗುತ್ತೆ ಅನ್ನುವಂಥ ನಂಬಿಕೆ ಕೂಡ ಭಕ್ತರಿಗಿದೆ.
ನಾನು ಇವತ್ತು ಒಂದು ವಿಡಿಯೋ ನೋಡಿದೆ, ಯಾರೋ ಒಬ್ರು ನೆಲ್ಯಾಡಿ ಕಡೆಯವರೊಬ್ರು ಒಂದು ವಿಡಿಯೋ ಕಳಿಸಿದ್ರು. ಅವರು ಕಾರ್ನಲ್ಲಿ ಹೋಗ್ತಾ ಇರುವಾಗ ಈ ಭಕ್ತಾದಿಗಳು ಪಾದಯಾತ್ರೆಯನ್ನು ಮಾಡುವಂತ ವಿಡಿಯೋವನ್ನು ತೆಗೆದಿದ್ರು. ಅದರಲ್ಲಿ ಅವರು ಹೇಳ್ತಿದ್ರು, Dharmasthala ದಲ್ಲಿ ಕೂಡ ಪ್ರಯಾಗ್ರಾಜಿನಲ್ಲಿ ಹಾಗೆ ಆಗುವ ಹಾಗೆ ಕುಂಭ ಮೇಳ ನಡೀತಾ ಇದೆ, ಆ ತರ ನಮ್ಗೆ ಭಾವನೆ ಆಗ್ತಾ ಇದೆ, ಸಾಲಾ ಸಾಲು ಜನಗಳು ಬರ್ತಾ ಇದ್ದಾರೆ. ಜನಗಳಿಗೆ ಇಲ್ಲಿ ನೇತ್ರಾವತಿಯಲ್ಲಿ ನದಿಯಲ್ಲಿ ಸ್ನಾನ ಮಾಡಿದ್ರೆ ಆ ಪುಣ್ಯ ಬರುತ್ತೆ ಅನ್ನುವಂತ ಒಂದು ಭಾವನೆಯಿಂದ ಜನಗಳು ಈಗ ತದೇಕ ಚಿತ್ತವಾಗಿ ತುಂಬಾ ಜನ. ಈಗ ವಿಶೇಷ ಅಂದ್ರೆ ಮೊದಲೆಲ್ಲ ಆ ಪ್ರಾಯದವರು ಬರ್ತಾ ಇದ್ರು, ಅಂದ್ರೆ ಐವತ್ತು ಅರವತ್ತು ವರ್ಷ ದಾಟಿದವರು. ಈಗ ಹಾಗೆಲ್ಲ, ಈಗೆಲ್ಲ ಯುವಕರು ಯುವತಿಯರೆಲ್ಲ ತುಂಬಾ ಜನ ಈ ಪಾದಯಾತ್ರೆಯಲ್ಲಿ ತೊಡಗಿಕೊಂಡು ಬರ್ತಾ ಇರ್ತಾರೆ. ಈ ಪಾದಯಾತ್ರಿಗಳು ಶ್ರೀ ಕ್ಷೇತ್ರ Dharmasthala ಬರುವಾಗ ನಾವು ಅವರಿಗೂ ಕೂಡ ಕೊಡುವಂತಹ ಗೌರವವನ್ನು ಪೂಜ್ಯ ಹೆಗ್ಗಡೆಯವರ ಮಾರ್ಗದರ್ಶನದೊಂದಿಗೆ, ಅಂದ್ರೆ ಅವರು ಬರುವಂತದ್ದು ಅಷ್ಟು ದೂರದಿಂದ ಪಾದಯಾತ್ರಿಗಳಾಗಿ ಬರುವಂತ ಅವರು ಕೂಡ ಆ Dharmasthala ದ ಮಂಜುನಾಥ ಸ್ವಾಮಿಯನ್ನು ನೆನೆಸಿಕೊಂಡು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ನುವಂಥ ಆ ಮಂತ್ರಗಳನ್ನು ಪಠಿಸುತ್ತಲೇ ಅಲ್ಲಿಂದ ಬರ್ತಾರೆ. ಅವರನ್ನು ಕೂಡ ನಾವು ದೇವರಂತೆ ಕಾಣ್ ಕಾಣ್ಕೊಂಡು ನಮ್ಮ ಸ್ವಾಗತ ಆ ಕಚೇರಿಯಲ್ಲಿ ಅವರಿಗೆ ಬಂದ ಕೂಡಲೇ ಅವರಿಗೆ ಸರಿಯಾಗಿ ಉಪಚಾರ ಮಾಡಿ ಮಾಲೆ ಹಾಕಿ ಅವರನ್ನು ನಾವು ಸ್ವಾಗತ ಮಾಡ್ತೇವೆ. ಹಾಗೆ ಎಲ್ಲ ಯಾತ್ರಾರ್ಥಿಗಳನ್ನು ಕೂಡ ಅವರ ಭಾವನೆಯನ್ನು ಏನು ಅವರಿಗೆ ಕುಂದುಕೊರತೆ ಆಗಬಾರದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಪೂಜ್ಯ ಹೆಗ್ಗಡೆಯವರ ಮಾರ್ಗದರ್ಶನದಂತೆ ನಾವು ಎಲ್ರಿಗೂ ಸರಿಯಾದ ಉಪಚಾರವನ್ನು ಮಾಡ್ತಾ ಇದ್ದೇವೆ.
ಶಿವರಾತ್ರಿಯ ದಿನ Dharmasthala ದಲ್ಲಿ ಏನೇನಿರುತ್ತೆ, ವೀಕ್ಷಕರಿಗೆ ಏನಾದರೂ ಗೊತ್ತಾಗೋದಾದ್ರೆ ಮಾಹಿತಿ ನೀಡೋದಾದ್ರೆ ಯಾವ ರೀತಿ ಅಂತ?
ಶಿವರಾತ್ರಿ ಅಂತೂ ಏನೂ ಸ್ಪೆಷಲ್ ಇಲ್ಲ. ಈಗ ಈ ಈ ವರ್ಷ ತುಂಬ ಜನ ಕೆಲವು ಭಕ್ತಾದಿಗಳು Dharmasthala ದಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡುವ, ಸಂಗೀತ ಕಾರ್ಯಕ್ರಮ ಮಾಡುವ, ನಾವು ಅಲ್ಲಿಂದ ಬೆಂಗಳೂರಿಂದ ಚೆನ್ನೈಯಿಂದ ಎಲ್ಲ ಸಂಗೀತಗಾರರನ್ನು ಕರೆಸ್ತೇವೆ, ನಾವೇ ಖರ್ಚು ಮಾಡ್ತೇವೆ ಅಂತ ಎಲ್ಲ ಹೇಳಿದರು ದೊಡ್ಡವರಿಗೆ. ಆದರೆ ಅದನ್ನು ಒಪ್ಪಲಿಲ್ಲ. ಶಿವರಾತ್ರಿ ಸಂದರ್ಭದಲ್ಲಿ ಕೇವಲ ಶಿವನ ಸೇವೆ ಮಾಡಬೇಕು, ಮತ್ತೆ ಶಿವ ಪಂಚಾಕ್ಷರಿ ಮಂತ್ರವನ್ನು ಮಾತ್ರ ಪಠಣ ಮಾಡಬೇಕು ಇಡೀ ರಾತ್ರಿ ಅಂತ ಹೇಳುವಂಥ ಉದ್ದೇಶದಿಂದ ಯಾವುದೇ ಕಾರ್ಯಕ್ರಮಕ್ಕೆ ನಾವು ಅವಕಾಶವನ್ನು ನೀಡಬಾರದು ಅಂತ ಪೂಜ್ಯ ಹೆಗ್ಗಡೆಯವರು ಹೇಳಿದ ಕಾರಣ ಯಾರೂ ಅಂಥ ಕಾರ್ಯಕ್ರಮಗಳು ಇಲ್ಲಿ ಆಯೋಜನೆ ಆಗುವುದಿಲ್ಲ. ಖಾಲಿ ಭಕ್ತಾದಿಗಳು ಬರ್ತಾರೆ, ದೇವರ ದರ್ಶನ ಮಾಡ್ತಾರೆ. ಶಿವಪಂಚಾಕ್ಷರಿ ಮಂತ್ರವನ್ನು ಬೆಳಗಿನ ತನಕ ಅಂದರೆ ಇಪ್ಪತ್ತಾರನೇ ತಾರೀಕು ಆರು ಗಂಟೆಗೆ ಪೂಜ್ಯ ಹೆಗ್ಗಡೆಯವರಿಂದ ಇಲ್ಲಿ ಪ್ರವಚನ ಮಂಟಪದಲ್ಲಿ ಒಂದು ಅರ್ಧ ಗಂಟೆಯ ಸಂದೇಶ ಇರ್ತದೆ. ಆಮೇಲೆ ದೀಪವನ್ನು ಹಚ್ಚಿ ಪ್ರಾರಂಭ, ಇದು ಭಕ್ತಾದಿಗಳೆಲ್ಲರೂ ಸೇರಿ ಪಂಚಾಕ್ಷರಿ ಮಂತ್ರವನ್ನು ಪ್ರಾರಂಭ ಪಠಣ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ನಾ ಇಪ್ಪತ್ತ ಏಳನೇ ತಾರೀಕು ಬೆಳಗಿನ ತನಕನೂ ಕೂಡ ಈ ಪಂಚಾಕ್ಷರಿ ಮಂತ್ರ ನಡೀತಾ ಇರ್ತದೆ. ಬೇರೆ ವಿಶೇಷವಾದ ಏನು ಕಾರ್ಯಕ್ರಮವಿಲ್ಲ. ಮತ್ತೆ ಮಧ್ಯ ಸಾಧಾರಣ ಹನ್ನೊಂದು ಹನ್ನೆರಡು ಹನ್ನೆರಡುವರೆ ಹೊತ್ತಿಗೆ ಇಲ್ಲಿ ರಥೋತ್ಸವ ನಡೀತದೆ. ಈ ರಥೋತ್ಸವದಲ್ಲಿ ಎಲ್ಲ ಲಕ್ಷಾಂತರ ಜನಗಳು ಪಾಲ್ಗೊಳ್ತಾರೆ.
ಸಾಮಾನ್ಯವಾಗಿ ಪೂಜ್ಯ ಖಾವಂದರು ಶಿವರಾತ್ರಿಯನ್ನು ಏನ್ ಮಾಡ್ತಾರೆ ಅನ್ನುವಂಥದ್ದು ಅವರ ಅಭಿಮಾನಿಗಳಿಗಾಗಿರ್ಬೋದು, ಇಲ್ಲಿನ ಭಕ್ತಾದಿಗಳಿರುತ್ತೆ. ಯಾಕಂತ ಹೇಳಿದ್ರೆ ಶಿವನ ಕ್ಷೇತ್ರ. ಆ ದಿನ ಪೂಜ್ಯರು ಎಲ್ಲಿರ್ತಾರೆ, ಏನ್ ಕಾರ್ಯಕ್ರಮಗಳಿರುತ್ತೆ ಅವರಿಗೆ?
ಪೂಜ್ಯ ಹೆಗ್ಗಡೆಯವರೆಲ್ಲ ಶ್ರೀ ಕ್ಷೇತ್ರ Dharmasthala ಕ್ಕೆ ಮಂಜುನಾಥ ಸ್ವಾಮಿಯನ್ನು ದೇವಸ್ಥಾನಕ್ಕೆ ದರ್ಶನಕ್ಕೆ ಬರುವವರನ್ನು ಅವರು ಕೂಡ ಲಕ್ಷಾಂತರ ಜನಗಳನ್ನು ಇಲ್ಲಿ ಅವರ ಹಾಲಿನಲ್ಲಿ ಭೇಟಿಯಾಗ್ತಾರೆ. ಮತ್ತು ಅವರು ಇಡೀ ಪೂರ್ತಿ ಎಲ್ಲ ಕಡೆ ಏನೇನು ವ್ಯವಸ್ಥೆ ಆಗಿದೆ, ಏನೇನು ಜನಗಳಿಗೆ ತೊಂದರೆ ಆಗ್ತಾ ಇದೆ ಅದರ ಬಗ್ಗೆ ಎಲ್ಲ ಯೋಚಿಸಿ ಎಲ್ಲ ಕಡೆ ಅವರು ವಿಸಿಟ್ ಮಾಡ್ತಾರೆ. ಈಗ ಇವನ್ ಅವರು ಚಾರ್ಮಾಡಿ ಮತ್ತು ಈ ಕಡೆ ನಿಮ್ಮ ಉಜಿರೆ, ಬೆಳ್ತಂಗಡಿ ಎಲ್ಲ ಕಡೆ ಕೂಡ ಅವರು ಆ ಕ್ಯಾಂಪ್ಗಳಿಗೆ ಭೇಟಿ ನೀಡಿ ಅವರಿಗೆಲ್ಲ ಕ್ಯಾಂಪಿನವರಿಗೆ ಮಾರ್ಗದರ್ಶನ ಕೊಡ್ತಾರೆ. ಅದು ಅಲ್ಲದೆ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮದ ಬಗ್ಗೆನೂ ಕೂಡ ತುಂಬ ಯೋಚನೆ ಮಾಡಿ ನಾವು ಶಿವರಾತ್ರಿಗಾಗಿ ಬೇರೆ ಕಡೆಯಿಂದ ಒಂದು ಹತ್ತು ಇಪ್ಪತ್ತೈದು ಜನ ಟ್ರೂಪನ್ನು ಸ್ವಚ್ಛತೆಗಾಗಿ ನಾವು ಇಲ್ಲಿ ತರಿಸ್ತೇವೆ. ಶಿವರಾತ್ರಿ ಈಗ ನಿನ್ನೆಯಿಂದ ಇಲ್ಲಿ ಸ್ವಚ್ಛತೆಯ ಕಾರ್ಯಕ್ರಮ ನಡೀಲಿಕ್ಕೆ ಸ್ಟಾರ್ಟ್ ಆಗಿದೆ. ಇಪ್ಪತ್ತ ಏಳನೇ ತಾರೀಕು, ಇಪ್ಪತ್ತೆಂಟನೇ ತಾರೀಕು, ಇಪ್ಪತ್ತೊಂಬತ್ತನೇ ತಾರೀಕು ಕೂಡ ಎಲ್ಲ ಅಷ್ಟು ಜನ ಇಲ್ಲಿ ಇಡೀ Dharmasthala ವನ್ನು ಸ್ವಚ್ಛ ಮಾಡ್ತಾರೆ. ಅದಲ್ಲದೆ ನಿಮ್ಮ ಇದರಲ್ಲಿ ನಮ್ಮ ನದಿಯಲ್ಲಿ ಅವರಿಗೆ ಕೆಲವರು ಬಂದು, ಹೆಚ್ಚಿನವರೆಲ್ಲ ಬಂದು ಬಟ್ಟೆಗಳನ್ನು ಬಿಟ್ಟು ಹೋಗ್ತಾರೆ, ಚಪ್ಪಲನ್ನು ಬಿಟ್ಟು ಹೋಗ್ತಾರೆ. ಅಲ್ಲಿ ನದಿಯಲ್ಲಿ ಒಂದು ಏಳೆಂಟು ಹತ್ತು ಕಡೆಗಳಲ್ಲಿ ಎಲ್ಲ ಒಂದು ದೊಡ್ಡ ದೊಡ್ಡ ಬುಟ್ಟಿಗಳನ್ನು ಮಾಡಿ, ಇಲ್ಲಿ ನೀವು ನಿಮ್ಮ ಚಪ್ಪಗಳನ್ನು ಹಾಕಿ, ಇಲ್ಲಿ ನಿಮ್ಮ ಬಟ್ಟೆಯನ್ನು ಹಾಕಿ ಅಂತ ಬೋರ್ಡ್ ಹಾಕಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಯಾಕಂದ್ರೆ ಅವರು ಬಂದು ಹೋದ ಮೇಲೆ Dharmasthala ಸ್ವಚ್ಛತೆ ಇಲ್ಲ ಅಂತ ಆಗ್ಬಾರ್ದು ಅಂತ ಹೇಳ್ಕೊಂಡು ಎಲ್ಲ ಸ್ವಚ್ಛತೆಗೆ ಕೂಡ ಅವರು ಗಮನವನ್ನು ಹರಿಸಿ ಇದೇ ಯೋಚನೆಯನ್ನು ಮಾಡಿ ಎಲ್ಲ ಕಡೆ ಅವರು ಸುತ್ತಾಡಿ ಮತ್ತೆ Mahashivarathri ಯ ಅಭಿಷೇಕದಲ್ಲಿ ಅವರು ಪಾಲ್ಗೊಳ್ತಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ Dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.